ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಬಹಳ ಸುಂದರ ಕಥೆ ಕೇಳುಗ್ರೆ, ನನಗೆ ಬಹಳ ಪ್ರಯೋಜನಕಾರಿ ಅನಿಸಿದ್ದು. ಒಂದು ಪಟ್ಟಣ, ಅಲ್ಲಿ ಏನು ಮಾಡಿದ್ರು, ಸಾಕಷ್ಟು ಜನ ರಿಟೈರ್ ಆದವರು ಇದ್ದಾರಲ್ಲ, ಹಿರಿಯರೆಲ್ಲ ಇದ್ದಾರಲ್ಲ, ಮನೇಲಿ ಕೂತು ಏನು ಮಾಡೋದಿದೆ, ಒಂದು ಸಂಘ ಮಾಡಿಕೊಂಡ್ರು. ಎಲ್ಲರೂ ದೊಡ್ಡ ದೊಡ್ಡ ಕೆಲಸದಲ್ಲೇ ಮಾಡಿ ರಿಟೈರ್ ಆದವರು, ಮಕ್ಕಳೆಲ್ಲ ಕೆಲಸದಲ್ಲಿದ್ದಾರೆ, ಭದ್ರತೆ ಇದೆ, ಅದನ್ನು ಸಮಾಜಕ್ಕೊಂದು ಏನಾದರೂ ಕೆಲಸ ಮಾಡಬೇಕು ಅಂತ ಇದೆ. ಇನ್ನು ದೇಹಸ್ಥಿತಿ ಚೆನ್ನಾಗಿದೆ, ಬುದ್ಧಿ ಮಂಕಾಗಿಲ್ಲ, ಸಮಾಜಕ್ಕೆ ಪ್ರಯೋಜನ ಆಗಲಿ ಅಂತ ಹೇಳಿ ಒಂದು ಸಂಘ ಮಾಡಿಕೊಂಡು ಒಂದು ಜಾಗ ತಗೊಂಡು ದಿನಾಲೂ ಸಾಯಂಕಾಲ ಬಂದು ಅಲ್ಲಿ ಕೂಡ್ತಿದ್ರಂತೆ. ಕೆಲಸ ಹಂಚ್ಕೊಳ್ಳೋರು. ಶಿಕ್ಷಕರಾಗಿ ನಿವೃತ್ತರಾದವರು ಹತ್ತಿರದ ಕೊಳಗೇರಿಯಲ್ಲಿ ಹೋಗಿ ಅಲ್ಲಿ ಮಕ್ಕಳಿಗೆ ಪಾಠ ಹೇಳಬೇಕು. ಇನ್ನು ಕೆಲವರು ಮನೆ ಮನೆಗಳಿಗೆ ಹೋಗಿ ನೈರ್ಮಲ್ಯದ ಬಗ್ಗೆ, ಕೊಳಕು ಹಾಕದಿರೋ ಹಾಗೆ ತಿಳುವಳಿಕೆ ಕೊಡೋದು. ಇನ್ನು ಕೆಲವರು ಕಾಯ್ದೆ ಬಗ್ಗೆ ಕೊಡೋದು, ಭೂ ವಿಚಾರದಲ್ಲಿ ಮಾಹಿತಿ ಬೇಕಾಗಿದ್ದರೆ ಉಚಿತ ಸಲಹೆ ಕೊಡೋದು, ಈ ಮಹಿಳೆಯರ ಸ್ವಸಹಾಯ ಗುಂಪುಗಳನ್ನು ಮಾಡಿ ಅವರನ್ನು ಸ್ವಾವಲಂಬಿಯಾಗಿ ಮಾಡೋದು. ಹೀಗೆ ಸಮಾಜದಲ್ಲಿ ಯಾವ ವಿಷಯದ ಬಗ್ಗೆ ಅವಶ್ಯಕತೆ ಕಂಡಿತೋ ಅವುಗಳ ಸಹಕಾರಿ ಆಗೋ ಹಾಗೆ ಈ ಹಿರಿಯರು ಕೆಲಸ ಮಾಡ್ತಿದ್ರಂತೆ. ಸಮಾಜಕ್ಕೂ ಪ್ರಯೋಜನ ಆಗ್ತಾ ಇತ್ತು, ಮತ್ತು ಹಿರಿಯರಿಗೆ ಕೂಡ ತಮ್ಮ ಬದುಕಿನ ಸಂಜೆಯಲ್ಲಿ ಒಂದು ಸಾರ್ಥಕ ಕೆಲಸ ಮಾಡಿದಂಥ ತೃಪ್ತಿ ದೊರಕ್ತಾ ಇತ್ತು. ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಒಂದು ದಿವಸ ಸಂಜೆ ಆ ಸಂಘದ ಕಾರ್ಯದರ್ಶಿ ಮಲ್ಲೇಶಪ್ಪ ಅಂತ ಇದ್ರು. ಅವ್ರು ಸಂಘಕ್ಕೆ ಬರಲಿಲ್ಲ. ಏನೋ ತೊಂದರೆ ಆಗಿರಬೇಕು ಅಂದರು ಸದಸ್ಯರು. ಮುಂದೆ ಮೂರು ದಿನನೂ ಬರಲಿಲ್ಲ ಅವರು. ಎಂದೂ ಹಿಂಗೆ ತಪ್ಸ್ಕೊಂಡವರಲ್ಲ, ಎಲ್ಲಕ್ಕಿಂತ ಮೊದಲು ಬರೋರು ಅವರೇನೆ. ಅರ್ಧ ಗಂಟೆ ತಡ ಆದರೂ ಕೂಡ ಲೇಟಾಗಿ ಬರ್ತೀನಿ ಅಂತ ಹೇಳಿ ಕಳಿಸೋರು. ಅಧ್ಯಕ್ಷರು ನಾಗರಾಜರವರು. ಅವ್ರ ಚಿಂತೆ ಆಯಿತು, ಯಾಕೆ ಬರ್ತಾ ಇಲ್ಲ ಮಲ್ಲೇಶಪ್ಪ, ಕೇಳ್ಕೊಂಬನ್ನಿ ಅಂತ ಸದಸ್ಯರು ಕಳಿಸಿದ್ರು, ನೋಡ್ಕೊಂಬನ್ನಿ ಅಂತ. ಮರುದಿನ ಆತ ಬಂದು ಹೇಳಿದ್ರಂತೆ, ಮಲ್ಲೇಶಪ್ಪನ ಮಗನಿಗೆ ಬೇರೆ ಕಡೆ ವರ್ಗ ಆಗಿದೆ, ಅವರೆಲ್ಲ ಹೋಗಿದ್ದಾರೆ. ಮಲ್ಲೇಶಪ್ಪನ ಹೆಂಡತಿ ತೀರ್ಕೊಂಡು ಮೂರು ವರ್ಷ ಆಗಿದೆ, ಮನೇಲಿ ಒಬ್ಬರೇ, ಮನೆ ಬಿಟ್ಟು ಹೊರಗೆ ಬರೋದಿಲ್ಲ ಮನುಷ್ಯ, ಏಕಾಂಗಿತನದಿಂದ ಖಿನ್ನತೆ ಬಂದಿರಬೇಕು ಅವರಿಗೆ, ಬರೋದಿಲ್ಲ ಅಂತ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳ್ತಾರೆ, ನಾ ಬರೋಲ್ಲ ಅಂತ ಹೇಳ್ತಾರೆ ಅಂತ. ಆಯ್ತು ಬಿಡಿ ಅಂದರು. ಮರುದಿವಸ ಅಧ್ಯಕ್ಷರು ಮಲ್ಲೇಶಪ್ಪನ ಮನೆಗೆ ಹೋದರು. ಬಾಗಿಲು ತಟ್ಟಿದ್ರು. ಈತ ಕಿಟಕಿಯಿಂದ ನೋಡ್ದ, ಓಹೋ ಅಧ್ಯಕ್ಷರು ಬಂದಿದ್ದಾರೆ, ನನ್ನ ಸಂಘಕ್ಕೆ ಕರ್ಕೊಂಡು ಹೋಗೋಕೆ ಬಂದಿದ್ದಾರೆ, ಒತ್ತಾಯ ಮಾಡ್ತಾರೆ, ಬರಲೇಬೇಕು ಅಂತ ಹೇಳ್ತಾರೆ, ಹೆಂಗೆ ಹೇಳೋದಿಲ್ಲ ಅಂತ. ಭಾಳ ಒಳ್ಳೆ ಅಧ್ಯಕ್ಷರು ಅವರು. ಗಲಿಬಿಲಿ ಆಯಿತು. ಸಂಘಕ್ಕೆ ಹೋಗೋದಕ್ಕೆ ಮನಸ್ಸಿಲ್ಲ. ಅಧ್ಯಕ್ಷರು ಕೇಳಿದ್ರೆ ಏನು ಹೇಳೋದು? ಆದರೆ ಬಾಗಿಲು ತೆಗೆದ್ರು, ಅಧ್ಯಕ್ಷರು ಯಾವ ಮಾತು ಆಡಲಿಲ್ಲ. ಒಳಗೆ ಬಂದು ಕೂತ್ಕೊಂಡ್ರು ಸೋಫಾದ ಮೇಲೆ. ಚಳಿಗಾಲ ಆದ್ದರಿಂದ ಮಲ್ಲೇಶಪ್ಪ ಒಲೆಯಲ್ಲಿ ಕಟ್ಟಿಗೆ ಹಾಕಿ ಬೆಂಕಿ ಮಾಡಿ ಮೈ ಕಾಸ್ಕೋತಾ ಕೂತಿದ್ರು. ಅಧ್ಯಕ್ಷರು ಅಲ್ಲೇ ಬಂದು ಚಾಪೆ ಮೇಲೆ ಕೂತ್ಕೊಂಡ್ರು. ಮಾತೇ ಇಲ್ಲ. ಮಲ್ಲೇಶಪ್ಪ ಕಾಯ್ತಾ ಇದ್ರು, ಈಗ ಅಧ್ಯಕ್ಷರು ಸಂಘದ ಬಗ್ಗೆ ಹೇಳ್ತಾರೆ, ಬಾ ಅಂತಾರೆ, ಇಲ್ಲ ಅಂತ ಹೇಳೋದು ಹೇಗೆ, ಮನಸ್ಸಲ್ಲಿ ವಿಚಾರ ಮಾಡ್ತಾನೆ ಇದ್ದಾರೆ ಇವರು.
ಅಧ್ಯಕ್ಷರು ಮಾತೇ ಆಡಲಿಲ್ಲ. ಒಲೆಯಲ್ಲಿ ಕೆಂಡ ನಿಗಿ ನಿಗಿ ಉರಿತಾ ಇತ್ತು. ಅಧ್ಯಕ್ಷರೇದ್ರು ಒಂದು ಚಿಮ್ಮಟಿಗೆ ತಗೊಂಡು ಒಂದು ಕೆಂಡ ಎತ್ತಿ ಒಲೆ ಇತ್ತಲ್ಲ ಹೊರಗಡೆ ಇಟ್ಟರು. ಮತ್ತೆ ಬಂದು ಕೂತ್ಕೊಂಡು ಅದನ್ನೇ ನೋಡ್ತಾ ಇದ್ರು. ಸ್ವಲ್ಪ ಹೊತ್ತಿನ ನಂತರ ಏನಾಯಿತು ಗೊತ್ತಾ? ಹೊರಗಡೆ ಇಟ್ಟಿದ್ರಲ್ಲ ಕೆಂಡ ತಣ್ಣಗಾಯಿತು, ಪ್ರಖರತೆ ಕಳ್ಕೊಂಡು ಇದ್ದಲಾಯಿತು. ಅದಾದ್ಮೇಲೆ ಅಧ್ಯಕ್ಷರು, ಸರಿ ನಾನು ಬರ್ತೇನೆ ಮಲ್ಲೇಶಪ್ಪ ಅಂತ ಹೊರಟರು. ಇವರಿಗೆ ವಿಚಿತ್ರ, ಬಂದದ್ದು ಅದಕ್ಕೆ ಒಂದು ಮಾತು ಆಡ್ಲಿಲ್ಲಲ್ಲ, ಸಂಘಕ್ಕೆ ಬಾ ಅನ್ಲಿಲ್ಲ ಇವರು ಅಂತ. ಗೇಟ್ವರೆಗೂ ಕಳಿಸೋಕೆ ಹೋದ್ರು ಮಲ್ಲೇಶಪ್ಪ. ಗೇಟ್ ತೆಗೆದು ಕಳಿಸುವಾಗ, ಸ್ವಾಮಿ ನಾಳೆಯಿಂದ ತಪ್ಪದೇ ಸಂಘಕ್ಕೆ ಬರ್ತೇನೆ, ಒಳ್ಳೆ ಪಾಠ ಕಲಿಸಿದ್ರಿ ನನಗೆ ಅಂದರು. ಹೌದೇ, ನಾನೇನು ಕಲಿಸಿದೆ ನಿಮಗೆ ಅಂದರು ಅಧ್ಯಕ್ಷರು. ಮಲ್ಲೇಶಪ್ಪ ಹೇಳಿದರು, ಕೆಂಡ ಒಲೆಯಲ್ಲಿ ಉಳಿದ ಕೆಂಡಗಳ ಜೊತೆಗೆ ಇದ್ದಾಗ ಹೇಗೆ ಉರಿತಾ ಇತ್ತು, ಶಾಖ ಬೆಳಕು ಕೊಡ್ತಾ ಇತ್ತು. ನೀವು ಏನು ಮಾಡಿದ್ರಿ ಗೊತ್ತಾ? ಒಂದು ಕೆಂಡ ತೆಗೆದು ಹೊರಗಡೆ ಇಟ್ಟರಲ್ಲ, ಸ್ವಲ್ಪ ಹೊತ್ತಿಗೆ ಎಲ್ಲ ಕಳ್ಕೊಂಡು ಇದ್ದಲಾಯ್ತಲ್ಲ ಅದು. ನಾನು ಕೆಂಡದ ಹಾಗಿರ್ಬೇಕು, ಇದ್ದಲಾಗೋದು ಬೇಡ ಅಂದರು. ಅಧ್ಯಕ್ಷರು ಬೆನ್ನು ತಟ್ಟಿ ಕಳಿಸಿದ್ರು, ಬನ್ನಿ ಮಲ್ಲೇಶಪ್ಪ ನಾಳೆಯಿಂದ ಅಂತ. ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ವ್ಯಕ್ತಿ ಸಮಾಜಮುಖಿ ಆದಾಗ ಅವನ ಶಕ್ತಿ ಹೆಚ್ಚಾಗತ್ತೆ. ಏಕಾಂಗಿ ಆದರೆ ಅವನ ಕರ್ತೃತ್ವ ಶಕ್ತಿ ಕುಂಠಿತ ಆಗಿ ಕಳಹೀನ ಆಗ್ತಾನೆ ಮನುಷ್ಯ. ಕಾರ್ಯದಿಂದ ಚೈತನ್ಯ ಕುಗ್ಗೋದಿಲ್ಲ, ಕೆಲಸ ಮಾಡಿದಾಗಲೇ ಚೈತನ್ಯ ಹಿಗ್ಗೋದು. ಕಾರ್ಯ ವಿಮುಖತೆ ಆದಾಗ ಕುಗ್ಗುತ್ತದೆ, ಚೈತನ್ಯ ಕುಗ್ಗಬಾರ್ದು. ನೀವು ಗಮನಿಸಿರಬೇಕು, ಎಲ್ಲಿವರೆಗೂ ಕೆಲಸ ಗಟ್ಟಿಯಾಗಿ ಮಾಡ್ತಾ ಇರ್ತೀವೋ ಅಲ್ಲಿವರೆಗೂ ವಯಸ್ಸಾಗಲ್ಲ. ಕೆಲಸ ಬಿಟ್ಟು ಮನೆಯಲ್ಲಿ ಕೂತ್ಕೊಂಡ್ರೋ ಆರು ತಿಂಗಳಿಗೆ ವಯಸ್ಸಾಗತ್ತೆ. ಇಷ್ಟೇ ಕೆಲಸ. ನಾವು ಸಮಾಜಮುಖಿಯ ಕೆಲಸ ಮಾಡಿದಾಗ ಶಕ್ತಿ ವರ್ಧನೆ ಆಗ್ತದೆ. ಹಾಗೆ ವರ್ಧನೆಯತ್ತ ಶಕ್ತಿಯನ್ನು ಬೆಳೆಸ್ಕೊಳ್ಳೋ ಹೊತ್ತ ನಮ್ಮ ಮನಸ್ಸಿರಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.